ಮೈಕ್ ಈ ಕಡೆ ಕೊಡಿ ಇವ್ರಿಗೆ ಏನೋ ಪ್ರಶ್ನೆ.
ಅದೇ ಅದಕ್ಕೆ ಕೊಟ್ಟಿದ್ದು. ಭಾರತಿ ಟೀಚರ್ ಚಿತ್ರದಲ್ಲ ಚಿತ್ರದಲ್ಲಿ ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇಪ್ಪತ್ತು ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ ಸಾಕಷ್ಟು ಸಿನಿಮಾಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೇನೆ, ಹಾಡುಗಳು ಬರೆದಿದ್ದೇನೆ, ಎರಡು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದೇನೆ. ಮುಖ್ಯವಾಗಿ ಧಾರಾವಾಹಿಗಳಲ್ಲಿ ಆ, ಸುಮಾರು ಮೂರು ಸಾವಿರ ಎಪಿಸೋಡ್ನಷ್ಟು ಧಾರಾವಾಹಿಗಳಿಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಒದಗಿಸಿದ್ದೇನೆ. ಇದು ನನ್ನ ಹಿನ್ನೆಲೆ. ಇದು ನಿರ್ ನನ್ನ ನಿರ್ದೇಶನದಲ್ಲಿ ಇದು ಮೂರನೆಯ ಚಿತ್ರ. ಈ ಚಿತ್ರ ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. ಹದಿನೈದೇ ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು, ಇದರಲ್ಲಿ ನಾನು ಲಾಭವನ್ನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಅದರಿಂದ ಯಾವುದೇ ಆ, ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಅದಾದ ಮೇಲೆ ನಮ್ಮ ಮುಖ್ಯ ಪಾತ್ರ ಬೇಕಿದ್ದಿದ್ದು ಈ ಹುಡುಗಿ ಭಾರತಿ ಪಾತ್ರ. ಏಳನೇ ಕ್ಲಾಸು ಓದಬೇಕಾಗಿದ್ದ ಅವಾಗ ಅವಾಗ ಏಳನೇ ಕ್ಲಾಸ್ ಇದ್ಲು, ಈಗ ಎಂಟನೇ ಕ್ಲಾಸ್ ಆಗೋಗ್ಬಿಟ್ಲು. ಅವಾಗ ಇನ್ನೂ ನಾಲ್ಕು ಇಂಚ್ ಕಮ್ಮಿ ಇದ್ಲು, ಮೂರು ಇಂಚು ಸಣ್ಣ ಇದ್ಲು, ಎಲ್ಲ ಬದಲಾಗಿದ್ದಾಳೆ ಈಗ. ಅವಳು ನಿಜವಾಗ್ಲೂ ಟೀಚರ್ ಆಗೋಗ್ಬಿಟ್ಟಿದ್ದಾಳೆ ಈಗ. ಆ, ಚಿತ್ರ ತಡ ಆಯಿತು, ಅದಕ್ಕೆ ಕಾರಣ ಬಂದು ಆ, ಬೇರೆ ಬೇರೆ ಇದೆ. ನಮ್ಮ ಸಂತೋಷ್ ಲಾಡ್ ಅವರು ಅವರ ಡೇಟ್ಸ್ ಏನು ಕೊಟ್ಟಿದ್ರು ಅಭಿನಯಿಸೋದಕ್ಕೆ, ಆ ವಿಚಾರವಾಗಿ ಆ, ನಮಗೆ ಸ್ವಲ್ಪ ತಡ ಆಯಿತು. ಕೊನೆಗೆ ಈಗ ಇದು ಮುಕ್ತಾಯದ ಹಂತಕ್ಕೆ ಬಂದಿದೆ. ಬಹುಶಃ ಮುಂದಿನ ತಿಂಗಳು ಐದನೇ ತಾರೀಕು ಅಥವಾ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕಿಗೆ ಬಿಡುಗಡೆ ಅಂತ ಅಂದ್ಕೊಂಡಿದ್ದೀವಿ. ಅದಿನ್ನೂ ಗ್ಯಾರಂಟಿ ಇಲ್ಲ. ಆ, ನೋಡುವ, ಇನ್ನು ಅದರದ್ದು ಬಿಡುಗಡೆಯ ದಿನಾಂಕ ನಿರ್ಧಾರವಾಗಿಲ್ಲ. ಅದರ ಮಧ್ಯೆ ಪ್ರತಿ ಮೂರು ದಿವಸಕ್ಕೊಂದ್ಸಲ ಈ ಹಾಡುಗಳು ಮತ್ತು ಇದರ ಬೆಳವಣಿಗೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೀನಿ. ಈ ಚಿತ್ರದಲ್ಲಿ ನನ್ನೊಂದಿಗೆ ಕೆಲಸ ಮಾಡಿದಂತಹ ಎಲ್ಲ ಕಲಾವಿದರು ಮತ್ತು ತಂತ್ರಜ್ಞರಿಗೆ, ಒಟ್ಟಾರೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. Thank you.
ಏನ್ ಹೇಳಿ?
ಇದ್ದೀರಾ ಸರ್? ಭಯ ಬೇಡ, ಪಿಕ್ಚರ್ ಗೆಲ್ಲುತ್ತೆ.
ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹಂಗೆ ಹೇಳಿದ್ರು.
ಅದೇ ಅದೇ ಅದಕ್ಕೆ ಭಯ ಇಲ್ಲ. ಆಮೇಲೆ ಸಿನಿಮಾ ಸರ್ ಎರಡು ದಿನ ಶೂಟಿಂಗ್ ಬಾಕಿ ಇದೆ ಅಷ್ಟೇ. ಸೊ ತಾವೇನು ಹೇಳಿದ್ರಿ, ಟೂ ಡೇಸ್ ಶೂಟಿಂಗ್ ಆದರೆ ಇನ್ನು ಉಳಿದಿರೋದು ಎಲ್ಲದು ಕಂಪ್ಲೀಟ್ ಆಗಿದೆ. ಸೊ ಆ ಟೂ ಡೇಸ್ ಏನು ಡಿ ಸಿ ಪಾತ್ರಕ್ಕೆ ಸಂತೋಷ್ ಲಾಡ್ ಸರ್ ಹೇಳಿದರು, ಅವ್ರದ್ದು ಆದಿತ್ಯ ಸರ್ದು ಇಬ್ಬರದ್ದು ಇದೆ. ಆದಿತ್ಯ ಸರ್ ಡಿ ಸಿ ಮಾಡಿದರೆ ಅವ್ರು ಮತ್ತೊಂದು ಪಾತ್ರ ಇದೆ. ಇಲ್ಲ ಅವರೇ ಮಾಡ್ತೀನಿ ಅಂತಂದರೆ ಅವ್ರಿಗೆ ಎರಡು ದಿವಸ, ಇವ್ರದ್ದು ಒಂದು ಅರ್ಧ ದಿವಸ ಇದೆ ಅಷ್ಟೇ. ಸೊ ಅದು ಎರಡು ದಿನ ಶೂಟಿಂಗ್ ಬಾಕಿ ಇದೆ. ಈ ವಾರದಲ್ಲೇ ಕಂಪ್ಲೀಟ್ ಮಾಡ್ತೀವಿ, ನೆಕ್ಸ್ಟ್ ವೀಕ್.
ಹೇಳಿ ಸರ್, ಅದೇನೆ ಎಲ್ಲ ನೀವು ದುಡ್ಡು ಬೇಡ, ಸುಮ್ಮನೆ ರಿವೈವ್ ಮಾಡಕ್ಕೆ ಬಂದಿದ್ದಾರೆ ಅಂತಂದ್ರೆ.
ಅಲ್ಲ, ಹೇಳ್ತಾರೆ ಅದಕ್ಕೆ ಈಗ ನೀವು ನೋಡಿದಿರಲ್ಲ ಸರ್, ಟ್ರೈಲರ್ ನೋಡಿದ್ದೀರಿ, ಸಾಂಗ್ಸ್
ಸರ್, ನಾವು ಆ ರೀತಿ ಹೇಳಿಲ್ಲ ಸರ್, ನೀವೇನೇನೋ ಬೇರೆ ಕೇಳ್ತಾ ಇದ್ದೀರಿ.
ಇಲ್ಲ.
ನೋಡಿ ನೋಡಿ ನೋಡಿ, ಹಾಗಲ್ಲ. ಒಂದು ಕೆಲಸ ಮಾಡುವಾಗ ಅದ್ರ ಹಿಂದೆ ಒಂದು ದೊಡ್ಡ ಉದ್ದೇಶವನ್ನ ನಾವು ಗ್ರಹಿಸ್ಬೇಕಾಗ್ತದೆ.
ಇಲ್ಲ, ಟ್ರೈಲರ್ ನೋಡಿದ್ದೀರಲ್ಲ ಸರ್, ತಾವು ಟ್ರೈಲರ್ ನೋಡಿದ್ದೀರಲ್ಲ, ಸೊ ಸಾಂಗ್ಸ್ ಕೇಳಿದ್ದೀರಾ.
ಆ, ಒಂದು ಒಳ್ಳೆ ಕೆಲಸ ಮಾಡಕ್ ಹೊರಟಿದ್ದೀನಿ, ಅದರಲ್ಲಿ ನಾನು
ಸೊ ನಮಗೆ ಧೈರ್ಯ ಇದೆ, ಅಟ್ಲೀಸ್ಟ್ ನಾವು ಹಾಕಿರೋ ದುಡ್ಡು ವಾಪಸ್ ಬರುತ್ತೆ ಅಂತ. ಪ್ರಸನ್ನ ಸರ್ಗೆ ಅವ್ರ ಮೇಲೇ ಧೈರ್ಯ ಹೋಗ್ಬಿಟ್ಟಿದೆ ಬಿಡಿ.
ಸುಮ್ ಸುಮ್ನೆ ಚೆಲ್ಲಕ್ಕೂ ನಾವೇನು ತಯಾರಿಲ್ಲ ಸರ್. ಅದು ನಾವೇನ್ ಸುಮ್ ಸುಮ್ನೆ ಚೆಲ್ಲಕ್ ತಯಾರಿಲ್ಲ. ಆದ್ರೆ ಒಂದು ಯುದ್ಧಕ್ಕೆ ಹೊರ.
ನಮಸ್ಕಾರ, ಆ, ನನ್ನ ಹೆಸರು ಯಶಿಕಾ ಅಂತ. ಆ, ಈ ಭಾರತಿ ಟೀಚರ್ ಮೂವಿ ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ಈ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ ಎಮ್ ಎಲ್ ಎ ಪ್ರಸನ್ನ ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ಆ, ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು ಎಂ ಬಿ ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರನ್ನ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ. ಆ, ಈ ನಂದು ಒಂದು ಸಿನಿಮಾ ಆಗುತ್ತೆ, ನಂದು ಟ್ರೇಲರ್ ರಿಲೀಸ್ಗೆ ನಾನು ಇರ್ತೀನಿ ಅಂತ ಗೊತ್ತಿತ್ತು. ಆದರೆ ಇಷ್ಟು ಬೇಗ ಬರುತ್ತೆ ಅಂತ I did not expected. Unexpectedly thank you so much, thank you so much ಎಲ್ರಿಗೂ.
ಮೊದಲನೇ ಪಿಕ್ಚರ್ ಭಾರತಿ ಟೀಚರ್. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದಗಳು. ಗಣ್ಯರ್ಯಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ ತ್ರೀ ಸಿಕ್ಸ್ಟಿ ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.